ಕೇಂದ್ರ ಸರ್ಕಾರ ಮಂಡಿಸಿರುವ ಬಜೆಟ್ ಕೃಷಿಕರ ವಿರೋಧಿ ಬಜೆಟ್ ಎಂದು karnataka ರಾಜ್ಯ ಪ್ರಾಂತ ರೈತ ಸಂಘ ಹಾಗೂ ಸಿಐಟಿಯು ಕಾರ್ಯಕರ್ತರು ಮಳವಳ್ಳಿ ಪಟ್ಟಣದ ಹಳೆಯ ಅಂಚೆ ಕಚೇರಿ ಮುಂದೆ ಬಜೆಟ್ ಪ್ರತಿ ಸುಡುವ ಮೂಲಕ ಪ್ರತಿಭಟನೆ ನಡೆಸಿದರು. ಪ್ರಾಂತ ರೈತ ಸಂಘದ ಅಧ್ಯಕ್ಷ ಭರತ್ರಾಜ್ ಹಾಗೂ ಸಿಐಟಿಯುನ ಮಹದೇವಮ್ಮ ನೇತೃತ್ವದಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದರು. ಈ ವೇಳೆ ಪ್ರಾಂತ ರೈತ ಸಂಘದ ಅಧ್ಯಕ್ಷ ಭರತ್ರಾಜ್ ಮಾತನಾಡಿ, ಕೇಂದ್ರ ಸರ್ಕಾರ ಮಂಡಿಸಿರುವ ಬಜೆಟ್ ಕಾರ್ಪೊರೇಟರ್ ಪರದ ಬಜೆಟ್, ದುಡಿಯುವ ವರ್ಗದ ಪರ ಬಜೆಟ್ ಅಲ್ಲ ಎಂದು ಆರೋಪಿಸಿದರು. ಮೋದಿಯವರು ಸಬ್ಕಾ ವಿಕಾಸ್ ಎಂದು ಹೇಳುತ್ತಿರುವುದು ಅಂಬಾನಿ ಅದಾನಿ ಅವರಿಗೆ ಮಾತ್ರ ವಿನಃ ದುಡಿಯುವ ವರ್ಗದವರು ಬಡವರು ಬಡವರಾಗೇ ಇದ್ದಾರೆ ಎಂದು ಆರೋಪಿಸಿದರು. ಇದೇ ವೇಳೆ ಕೇಂದ್ರ ಸರ್ಕಾರದ ಬಜೆಟ್ ಪ್ರತಿಯನ್ನ ಸುಟ್ಟು ಪ್ರತಿಭಟನಾಕಾರರು ಆಕ್ರೋಶ ಕೂಡ ವ್ಯಕ್ತಪಡಿಸಿದ್ದಾರೆ. ಪ್ರತಿಭಟನೆಯಲ್ಲಿ ಪ್ರಾಂತ ರೈತ ಸಂಘದ ಅಧ್ಯಕ್ಷ ಭರತ್ರಾಜ್, ಪ್ರಧಾನ ಕಾರ್ಯದರ್ಶಿ ಲಿಂಗರಾಜು ಮೂರ್ತಿ ಸೇರಿದಂತೆ ಇನ್ನೂ ಹಲವರು ಭಾಗಿಯಾಗಿದ್ದರು.
ಸರ್ಕಾರ ತಾನು ಅಧಿಕಾರಕ್ಕೆ ಬಂದ ನಂತರದಲ್ಲಿ ಈ ದೇಶದ ಸಮಗ್ರವಾದಂತಹ ಅಭಿವೃದ್ಧಿಯನ್ನ ಮಾಡ್ತೇನೆ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅನ್ನುವಂಥ ಹೆಸರಿನಲ್ಲಿ ಇಡೀ ದೇಶದ ಎಲ್ಲ ಜನವಿಭಾಗವನ್ನು ಅಭಿವೃದ್ಧಿ ಪಡಿಸ್ತೀವಿ ಅಂತಕ್ಕಂತಹ ಒಂದು ಬಂದರು. ಆದರೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳಿ modi ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಅದಾನಿಯನ್ನ ವಿಕಾಸ ಮಾಡಿದ್ದಾರೆ, ಅಂಬಾನಿಯನ್ನ ವಿಕಾಸ ಮಾಡಿದ್ದಾರೆ, ಈ ದೇಶದ ದೊಡ್ಡ ದೊಡ್ಡ ಕಾರ್ಪೊರೇಟ್ ಸಂಸ್ಥೆಗಳನ್ನ, ಕೈಗಾರಿಕೋದ್ಯಮಿಗಳನ್ನ ಅವರು ವಿಕಾಸ ಮಾಡಿದರ ಹೊರತು ಈ ದೇಶದಲ್ಲಿ ದುಡಿದು ತಿಂತ ಇರ್ತಕ್ಕಂಥ ರೈತರು, ಕೃಷಿ ಕೂಲಿ ಕಾರ್ಮಿಕರು, ಮತ್ತೆ ಅದೇ ರೀತಿಯಲ್ಲೇ ಫುಟ್ಪಾತ್ ವ್ಯಾಪಾರಿಗಳಿರ್ಬೋದು, ಬೇರೆ ಬೇರೆ ರಂಗದಲ್ಲಿ ಅಸಂಘಟಿತ ಕಾರ್ಮಿಕರು, ಕಟ್ಟಡ ಕಾರ್ಮಿಕರುಗಳು, ಬಿಸಿಯೂಟ ನೌಕರರು, ಈ ರೀತಿ ಏನು ದುಡಿದು ತಿಂತ ಇರ್ತಕ್ಕಂಥ ದುಡಿಯುವ ವರ್ಗ ಏನಿದೋ ಆ ದುಡಿಯುವ ವರ್ಗಕ್ಕೆ ಯಾವುದೇ ರೀತಿಯಾದಂತಹ ಕಾಣಿಕೆಯನ್ನ ಕೊಡ್ಲಿಲ್ಲ. ಬಜೆಟ್ ನಲ್ಲಿ ಯಾವುದೇ ರೀತಿಯಾದಂತಹ ಹಣವನ್ನ ಮೀಸಲಿಡಲಿಲ್ಲ. ಈ ಹಣವನ್ನ ಮೀಸಲಿಡದ ಪರಿಣಾಮವಾಗಿ ಈ ದೇಶದಲ್ಲಿ ಇರ್ತಕ್ಕಂಥ ಬಡತನ ಇವತ್ತು ಹೋಗ್ತಾ ಇಲ್ಲ, ಈ ದೇಶದ ಅಭಿವೃದ್ಧಿ ಆಗ್ತಾ ಇಲ್ಲ. ಈ ದೇಶದ ಅಭಿವೃದ್ಧಿ ಅಂತ ಹೇಳಿದ್ರೆ ಅವ್ರ ದೃಷ್ಟಿನಲ್ಲಿ ವಿದೇಶಗಳಿಂದ ದೊಡ್ಡ ದೊಡ್ಡ ಕೈಗಾರಿಕೆಗಳು ಬರ್ತಕ್ಕಂಥದ್ದು, ಬಹುಮಹಡಿ ಕಟ್ಟಡಗಳನ್ನು ಕಟ್ತಕ್ಕಂಥದ್ದು, ದೊಡ್ಡ ದೊಡ್ಡ ರಸ್ತೆಗಳನ್ನ ಮಾಡ್ತಕ್ಕಂಥದ್ದು, ಇದೆಲ್ಲ ಈ ದೇಶದ ಅಭಿವೃದ್ಧಿ ಅಂತ ಹೇಳಿದ್ರೆ. ಈ ದೇಶದ ಅಭಿವೃದ್ಧಿ ಅಂತಂದ್ರೆ ಕೂಲಿಕಾರರ ಬದುಕು ಹಸನಾಗ್ಬೇಕು, ದುಡಿಯುವ ವರ್ಗದ ಬದುಕು ಹಸನಾಗ್ಬೇಕು, ಇವತ್ತು ಫುಟ್ಪಾತ್ನಲ್ಲಿ ವ್ಯಾಪಾರ ಮಾಡ್ತಾ ಇರ್ತಕ್ಕಂಥವ್ರ ಬದುಕು ಹಸನಾಗ್ಬೇಕು, ಅಸಂಘಟಿತ ಕಾರ್ಮಿಕರುಗಳಿಗೆ ಗೌರವಯುತವಾದಂತ ರೀತಿಯಲ್ಲಿ ಜೀವನವನ್ನ ನಡೆಸಲಿಕ್ಕೆ ಅವ್ರಿಗೆ ವೇತನವನ್ನು ಹೆಚ್ಚಳ ಮಾಡಬೇಕು, ಅವ್ರ ಬದುಕಲಿ ಅವ್ರ ಉದ್ಯೋಗವನ್ನ ಕಾಯಂ ಮಾಡಬೇಕು. ಅದನ್ನ ಬಿಟ್ಟು ಇವರು ಇಡೀ ಇವತ್ತು ಕಾರ್ಪೊರೇಟ್ ಕಂಪನಿಗಳ ಚೇಲಗಳ ರೀತಿಯಲ್ಲಿ ನಿರ್ಮಲಾ ಸೀತಾರಾಮನ್ ಮತ್ತು ಅದ್ರ ಜೊತೆನಲ್ಲಿರ್ತಕ್ಕಂಥ narendramodi ಅವರು ಅವ್ರ ಪರವಾದಂತ ಬಜೆಟ್ ಅನ್ನ ಮಂಡಿಸಿದ್ದಾರೆ. ಅಲ್ಲಿ ಪ್ರಸ್ತಾಪ ಇಲ್ಲ. ರೈತರು ಏನು ಕೃಷಿ ಉತ್ಪನ್ನಗಳಿಗೆ ಬೆಳೆದಂತಹ ಬೆಳೆಗಳಿಗೆ ವೈಜ್ಞಾನಿಕವಾದಂತಹ ಬೆಲೆಯನ್ನ ನಿಗದಿ ಮಾಡಿ ಏನು ಮಿನಿಮಮ್ ಪ್ರೈಸ್ ಏನಿದೋ, ಕನಿಷ್ಠ ಬೆಂಬಲ ಬೆಲೆ ಏನಿದೋ ಆ ಕನಿಷ್ಠ ಬೆಂಬಲ ಬೆಲೆ ಖಾತ್ರಿಯಾದಂತಹ ಒಂದು ಕಾಯ್ದೆಯನ್ನ ಜಾರಿಗೊಳಿಸೋದನ್ನ ಬಿಟ್ಟು ಅದರಲ್ಲಿ ಯಾವುದೇ ರೀತಿಯಾದಂತಹ ಒಂದು ಚಕಾರವನ್ನು ಎತ್ತಲಿಲ್ಲ. ಮತ್ತೆ ಉದ್ಯೋಗ ಖಾತ್ರಿ ಯೋಜನೆ, ದುಡಿತಾ ಇರ್ತಕ್ಕಂಥ ಕೋಟ್ಯಾಂತರ ಜನರಿಗೆ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಹಣವನ್ನು ಹೆಚ್ಚಾಗಿ ವರ್ಷದಿಂದ ವರ್ಷಕ್ಕೆ ಹಣವನ್ನು ಮೀಸಲಿಡಬೇಕಾಗಿತ್ತು. ಅದ್ರ ಬದಲು ಇವತ್ತೇನ್ ಮಾಡಿದ್ರೆ ಹಣವನ್ನ ಕಡಿತ ಮಾಡ್ತಾ ಇದ್ದಾರೆ.
ನಗರ ಪ್ರದೇಶಗಳಿಗೂ ಉದ್ಯೋಗ ಖಾತ್ರಿ ಯೋಜನೆಯನ್ನ ವಿಸ್ತರಣೆ ಮಾಡಬೇಕಾಗಿತ್ತು. ನಗರ ಪ್ರದೇಶಗಳಿಗೂ ವಿಸ್ತರಣೆಯನ್ನ ಮಾಡ್ತಕ್ಕಂಥ ಕೆಲಸವನ್ನು ಇವತ್ತು modi ಸರ್ಕಾರ ಮಾಡಲಿಲ್ಲ. ಹಾಗಾಗಿ ನಾವು ಈ ಸಂದರ್ಭದಲ್ಲಿ ಮೋದಿಯವರು ಮಂಡಿಸಿರ್ತಕ್ಕಂಥ ಒಂದು ಬಜೆಟ್ ಏನಿದೆಯೋ ಇದು ಕಾರ್ಪೊರೇಟ್ ಪರವಾಗಿರ್ತಕ್ಕಂತಹ ಒಂದು ಬಜೆಟ್, ದುಡಿ ವರ್ಗದ ಪರವಾದಂತಹ ಒಂದು ಬಜೆಟ್ ಅಲ್ಲ ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತಾ ಇದೆ. ಇವತ್ತು ಎಷ್ಟೋ ಜನರಿಗೆ ನಿವೇಶನ ಇಲ್ಲ, ಇವತ್ತು ಅಸಂಘಟಿತ ಕಾರ್ಮಿಕರುಗಳಿಗೆ ನಿವೇಶನ ಇಲ್ಲ, ಅಸಂಘಟಿತ ಕಾರ್ಮಿಕರಿಗೆ ಮನೆ ಇಲ್ಲ, ಬೀದಿ ಬದಿ ವ್ಯಾಪಾರಸ್ಥರುಗಳಿಗೆ, ಕಟ್ಟಡ ಕಾರ್ಮಿಕರುಗಳಿಗೆ ಒಂದು ಗೌರವದಿಂದ ಹೋಗಿ ದುಡಿಮೆ ಮಾಡಿ ಸಾಕಾಗಿ ಮನೆಯಲ್ಲಿ ಮಲಗಬೇಕು ಅಂತ ಹೇಳಿದ್ರೆ ಸ್ವಂತ ಒಂದು ಸೂರಿಲ್ಲ. ಆ ಸೂರಿಲ್ಲದೆ ಇರ್ತಕ್ಕಂಥ ಜನರಿಗೆ ಪ್ರಮುಖವಾಗಿ ಈ ದೇಶದಲ್ಲಿ ಮೂಲಭೂತ ಹಕ್ಕುಗಳಾಗಿರ್ತಕ್ಕಂಥ ಮೂಲಭೂತ ಹಕ್ಕುಗಳಲ್ಲಿ ಆಹಾರ ಒಂದು ಪ್ರಮುಖವಾದಂಥದ್ದು, ವಸತಿ ಒಂದು ಪ್ರಮುಖವಾದಂಥದ್ದು, ಆರೋಗ್ಯ, ಶಿಕ್ಷಣ, ಉದ್ಯೋಗ, ಇದನ್ನ ಮೀಸಲಿಡೋದ್ರ ಬದಲಾಗಿ, ಇದಕ್ಕೆ ಹೆಚ್ಚು ಒತ್ತು ಕೊಡೋದ್ರ ಬದಲಾಗಿ ಇವತ್ತು ಕಾರ್ಪೊರೇಟ್ ಕಂಪನಿಗಳಿಗೆ ದೇವರ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ, ಬೇರೆ ಬೇರೆ ಜನಾಂಗಗಳ ಹೆಸರಿನಲ್ಲಿ ಅಶಾಂತಿಯನ್ನು ಉಂಟು ಮಾಡುವಂತಹ ಪ್ರವೃತ್ತಿಗಳು ಹೆಚ್ಚಾಗ್ತಾ ಇದೆ. ಇದರ ಎಲ್ಲ ಹಿನ್ನೆಲೆಯಲ್ಲಿ ನಾವಿವತ್ತು karnataka ಪ್ರಾಂತ ರೈತ ಸಂಘಟನೆ, CITU Centre of Indian Trade Union ಸಂಘಟನೆಗಳು ನಾವು ಈ ಸಂದರ್ಭದಲ್ಲಿ ಆ ಒಂದು ರೈತ ವಿರೋಧಿಯಾದಂತಹ, ದುಡಿವರ್ಗದ ವಿರೋಧಿಯಾದಂತಹ, ಕಾರ್ಮಿಕ ವಿರೋಧಿಯಾದಂತಹ, ಅಸಂಘಟಿತ ಕಾರ್ಮಿಕರ ವಿರೋಧಿಯಾದಂತಹ ಆ ಒಂದು ಬಜೆಟ್ ಅನ್ನು ವಿರೋಧಿಸಿ ನಾವು ಇವತ್ತಿಲ್ಲಿ ಆ ಬಜೆಟ್ ಪ್ರತಿಯನ್ನ ಸುಟ್ಟು ಈ ಮಳವಳ್ಳಿಯಲ್ಲಿ ಸೆಂಟ್ರಲ್ ಆಫೀಸ್ ಆಗಿರ್ತಕ್ಕಂತಹ ಪೋಸ್ಟ್ ಆಫೀಸ್ ಕಚೇರಿ ಮುಂದೆ ಇವತ್ತು ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ.